ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ನೂರ ಹದಿನೆಂಟನೇ ಜನ್ಮ ದಿನೋತ್ಸವ ಕಾರ್ಯಕ್ರಮದ ಉದ್ಘಾಟನೆ ನೆರವೇರ್ತಾ ಇದೆ. ಉದ್ಘಾಟನೆಯನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ ಮಾನ್ಯ ಶಾಸಕರು, ತಿಪಟೂರು ವಿಧಾನಸಭಾ ಕ್ಷೇತ್ರ, ಹಾಗೇನೆ ಯಮುನಾ ಧರಣೀಶ್ ನಗರಸಭೆ ಅಧ್ಯಕ್ಷರು ಹಾಗೂ ಅವರು. ಪುಷ್ಪಾರ್ಚನೆ ಕಾರ್ಯ ಮುಗಿದ ನಂತರ ವೇದಿಕೆಯ ಕಾರ್ಯಕ್ರಮಗಳು ಪ್ರಾರಂಭವಾಗ್ತವೆ.
ಮರಿಬಾರ್ದು. ಅಂಬೇಡ್ಕರ್ ದಲಿತ ನಾಯಕ, ಅಸ್ಪೃಶ್ಯರ ನಾಯಕ ಹಾಗೆ ಬಿಂಬಿಸಲಾಗ್ತಾ ಇದೆ. ಅಂಬೇಡ್ಕರ್ ಕೇವಲ ದಲಿತರಿಗೆ ಓಟಿನ ಹಕ್ಕು ತಂದುಕೊಟ್ಟವರ, ದಲಿತರಿಗೆ ಆಸ್ತಿ ಹಕ್ಕು ತಂದುಕೊಟ್ಟವರ, ದಲಿತರಿಗೆ ಮಾತ್ರವೇ ಸಂವಿಧಾನ ಬರೆದಿದ್ದಾರ? ಇವುಗಳನ್ನೆಲ್ಲ ಯೋಚನೆ ಮಾಡಿದಾಗ ಅಂಬೇಡ್ಕರ್ ಸಂವಿಧಾನದ ಕೆಳಗೆ ಎಲ್ಲ ನಾವಿರೋದು, ಇಡೀ ಸಮಾಜಕ್ಕೆ ಅವರು ಸಂವಿಧಾನ ಬರ್ಕೊಟ್ಟಿರೋದು. ಆಮೇಲೆ ಇವತ್ತು ಯಾವ್ದಾದ್ರು ಯಾರಾದ್ರೂ ಜೋಬ್ನಲ್ಲಿ ಒಂದು ರೂಪಾಯಿ ಓಡಾಡ್ತಾ ಇದೆ ಅಂದ್ರೂ ಕೂಡ ಅದಕ್ಕೆ ಅಂಬೇಡ್ಕರ್ ಅವರೇ ಕಾರಣ. ಸಾವಿರದ ಒಂಬೈನೂರ ಮೂವತ್ತೈದು ಏಪ್ರಿಲ್ ಒಂದನೇ ತಾರೀಕು ನಮ್ಗೇನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಭಾರತದ ರಿಸರ್ವ್ ಬ್ಯಾಂಕ್ ಇದೆ ನೋಡಿ, ಅದು ಸ್ಥಾಪನೆ ಆಯಿತು. ಅದು ಅಂಬೇಡ್ಕರ್ ಅವರ ಕಾರಣದಿಂದ, ಅಂಬೇಡ್ಕರ್ ಅವರ ಆರ್ಥಿಕ ಚಿಂತನೆಗಳ ಕಾರಣದಿಂದ ಸ್ಥಾಪಿಸಲಾದಂತಹ bank. The problem of rupee in India ಅನ್ನುವಂತ ಒಂದು ಪಿ ಎಚ್ ಡಿ ಮಹಾಪ್ರಬಂಧವನ್ನ ಅಂಬೇಡ್ಕರ್ ಬರೀತಾರೆ. ಭಾರತದಲ್ಲಿ ಆರ್ಥಿಕ ಸಮಸ್ಯೆಗಳೇನಿದೆ, ವಿಶ್ವ ಮಟ್ಟದಲ್ಲಿ ಭಾರತದ ಆರ್ಥಿಕ ಸ್ಥಾನಮಾನಗಳೇನು, ಸಮಸ್ಯೆಗಳೇನು, ಮತ್ತು ಆರ್ಥಿಕ ವಿಕೇಂದ್ರೀಕರಣ ಆಗಿದೆಯಲ್ಲ ಅಂತ ಆಂತ್ರಿ ಆರ್ಥಿಕ ವಿಕೇಂದ್ರೀಕರಣ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಭೂಮಿಯ ರಾಷ್ಟ್ರೀಯತೆ ಆಗ್ಬೇಕು, ಸಂಪತ್ತು ವಿಕೇಂದ್ರೀಕರಣ ಆಗ್ಬೇಕು, ಹಕ್ಕುಗಳು ಸ್ಥಾನಮಾನಗಳು ಮಹಿಳೆಯರಿಗೂ ಸೇರಿದಂತೆ ಎಲ್ಲ ಸಮಾಜ ಬಾಂಧವರಿಗೆ ಸಮನಾಗಿ ಹಂಚಿಕೆ ಆಗ್ಬೇಕು ಅಂತ ಏನು ಅವರೆಲ್ಲ ಇಟ್ಕೊಂಡು ವಿಶ್ವದ ಆರ್ಥಿಕತೆಯ ಜೊತೆಗೆ ಭಾರತದ ಆರ್ಥಿಕತೆಯನ್ನ ಚಿಂತಿಸಿ ಅವರು the problem of rupee in India ಅಂತ ಹೇಳಿ ಬರೀತಾರೆ. ಅದರ ಆಧಾರದ ಮೇಲೆಯೇ ಏನು ರಿಸರ್ವ್ ಬ್ಯಾಂಕ್ ಸ್ಥಾಪನೆ ಆಗಿದ್ದು. ಏಪ್ರಿಲ್ ಒಂದನೇ ತಾರೀಕು ನಾವು ಫೂಲ್ಸ್ ಡೇ ಅಂತ ಕರಿತೇವೆ, ತಪ್ಪು. ಮೂರ್ಖರ ದಿನ ಅಂತ ಕರಿತೇವೆ, ಅದು ಬುದ್ಧಿವಂತರ ದಿನ. ಯಾಕಂದ್ರೆ ಅಂಬೇಡ್ಕರ್ ಮಹಾಬುದ್ಧಿವಂತ, ಆರ್ಥಿಕ ಚಿಂತಕ. ಆ ಬುದ್ಧಿವಂತಿಕೆ ಇದ್ದ ಕಾರಣವೇ ರಿಸರ್ವ್ ಬ್ಯಾಂಕ್ ಸ್ಥಾಪನೆ ಆಗಿರೋದು. ರಿಸರ್ವ್ ಬ್ಯಾಂಕ್ ಸ್ಥಾಪನೆ ಆಗಿ ನಮ್ಮ ಹತ್ರ ಹಣಕಾಸು ಓಡಾಡ್ತಾ ಇದೆ ಅಂದ್ರೆ ಭಾರತ ವಿಶ್ವಮಟ್ಟದ ಆರ್ಥಿಕತೆಯ ಸ್ಥಾನಮಾನ ಏನು ಅಂತ ಗುರುತಿಸೋದಕ್ಕಿರುವಂತ ನಾವಿವತ್ತು ಸ್ಟಾಕ್ಸು, ಶೇರ್ಸು, ಡಿಬೆಂಚರ್ಸು, ಡಿರೈವೇಟಿವ್ಸ್ ಹಿಂಗೆಲ್ಲ ಮಾತಾಡ್ತೀವಿ. Stocks and shares debenture practice ಅಲ್ಲಿ ಮಾತಾಡ್ತೀವಿ, ಕಾಮರ್ಸ್ ಅಲ್ಲಿ ಮಾತಾಡ್ತೀವಿ, ಅಕೌಂಟೆನ್ಸಿನಲ್ಲಿ ಇಂಥವೆಲ್ಲ ಮಾತಾಡ್ತೇವೆ. ಆವತ್ತಿನ ಕಾಲಕ್ಕೆ ಅಂಬೇಡ್ಕರ್ ಅವರು ಇದನ್ನೆಲ್ಲ ಆಲೋಚನೆ ಮಾಡಿದ್ರು. ಅಂದ್ರೆ ಬುದ್ಧಿವಂತಿಕೆ ಇದ್ದ ಅಂಬೇಡ್ಕರ್ ಅವರು ಆ ಬುದ್ಧಿವಂತಿಕೆಯಿಂದಲೇ ರಿಸರ್ವ್ ಬ್ಯಾಂಕ್ ಸ್ಥಾಪನೆ ಮಾಡೋದಕ್ಕೆ ಆ ಕಾರಣ ಆದ್ರು ಅಂದ್ರೆ ಅದು ಮೂರ್ಖರ ದಿನವಲ್ಲ, ಅದು ಬುದ್ಧಿವಂತರ ದಿನ. ಮೂರ್ಖರ ದಿನ ಅಂತ ಹೇಳ ಹೇಳಿ ಕರಿ ಕರೆಯೋರೆ ನಿಜವಾಗಿ ಶತಮೂರ್ಖರು.
ಅಂಬೇಡ್ಕರ್ ಅವರು ಈ ನಮ್ಮ ದೇಶದಲ್ಲಿ ಏನು ಧಾರ್ಮಿಕ ಪಾರಮ್ಯ ಇದೆ, ಜಾತಿ ತಾರತಮ್ಯ ಇದೆ, ಲಿಂಗ ತಾರತಮ್ಯ, ವರ್ಗ ತಾರತಮ್ಯ, ಈ ಎಲ್ಲ ಮೇಲು ಕೀಳು ತಾರತಮ್ಯಗಳಿದ್ದಾವೆ, ಅಂಥದ್ರ ವಿರುದ್ಧ ಎಲ್ಲ ಹೋರಾಟ ಮಾಡಿದ್ರು. ವಿರುದ್ಧ ಹೋರಾಟ ಮಾಡಿದ್ರು ಅಂದ್ರೆ ಅರ್ಥ, ಯಾವ ರೀತಿ ಬಸವಣ್ಣನವರು ಮತ್ತು ಅಲ್ಲಮ ಪ್ರಭು ಅವರು, ಅಲ್ಲಮ ಪ್ರಭು ಹೇಳ್ತಾರೆ, ಓದು ವೇದವೆಂಬುದು ಓದಿನ ಮಾತು, ತರ್ಕವೆಂಬುದು ಟಗರ ಹೊರಟೆ, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ ಅಂತ. ಬಸವಣ್ಣನವರು ವೇದಗಳಿಗೆ ಹೊರೆಯ ಕಟ್ಟುವೆ, ಶಾಸ್ತ್ರಗಳಿಗೆ ನಿಗೋಳ ನಿಗಳವ ನಿಕ್ಕುವೆ, ಆರುವರ ಬೆನ್ನ ಬಾರ ನೆಬ್ಬುವೆ, ಆಗಮಗಳ ಮೂಗ ಕೊಯ್ಯುವೆ ಅಂತ ಬಸವಣ್ಣ ವೇದ ಆಗಮ ಶಾಸ್ತ್ರಗಳನ್ನೆಲ್ಲ ನಿರಾಕರಿಸ್ಬಿಟ್ರು. ಹೀಗೆ ಅಂಬೇಡ್ಕರ್ ಅವರು ವೇದ ಆಗಮ ಶಾಸ್ತ್ರಗಳನ್ನ ನಿರಾಕರಿಸಿ ಸಂವಿಧಾನ ಬರೆದ್ರು. ಅವರಿಗೆ ಯಾವುದೇ ಧರ್ಮಗ್ರಂಥ ಮುಖ್ಯ ಆಗ್ಲಿಲ್ಲ, ಭಗವದ್ಗೀತೆ ಮುಖ್ಯ ಆಗ್ಲಿಲ್ಲ, ಮನುಸ್ಮೃತಿ ಮುಖ್ಯ ಆಗ್ಲಿಲ್ಲ, ರಾಮಾಯಣ ಮಹಾಭಾರತ ಕಾವ್ಯಗಳು ಮುಖ್ಯ ಆಗ್ಲಿಲ್ಲ. ಮನುಸ್ಮೃತಿಗೆ ಬೆಂಕಿ ಹಚ್ಚಿದ್ರು ಅಂಬೇಡ್ಕರ್ ಅವರು. ರಾಮಾಯಣ ಕೃಷ್ಣ ಅಂತ ಪುಸ್ತಕ ಬರೆದ್ರು. ರಾಮಾಯಣ ಕೃಷ್ಣ ಅಂತ ಬರೆದ್ರು. ಯಾಕಂದ್ರೆ ರಾಮ ಮತ್ತೆ ಕೃಷ್ಣ ಎರಡು ಮಹಾಕಾವ್ಯಗಳ ನಾಯಕರು. ಮಹಾಭಾರತದ ನಾಯಕ ಕೃಷ್ಣ, ರಾಮಾಯಣದ ನಾಯಕ ರಾಮ. ಆದ್ರೆ ಅಂಬೇಡ್ಕರ್ ಅವರು ರಾಮಾಯಣ ಕೃಷ್ಣ ಅಂತ ಬರೀತಾ ನಮ್ಗೆ ರಾಮನೂ ಬೇಡ, ಕೃಷ್ಣನೂ ಬೇಡ, ಅವರ ಆದರ್ಶಗಳು ಈ ಸಮಾಜಕ್ಕೆ ಒಪ್ಪಿತವಲ್ಲ. We the people of India, ನಾವು ಎಲ್ಲ ಭಾರತ ದೇಶದವರು, ಭಾರತದ ಪ್ರಜೆಗಳು, ಭಾರತದ ಪ್ರಜೆಗಳಾದ ನಾವು ಅಂತ ಒಟ್ಟಿಗೆ ಬೆಸ್ಟ್ಕೊಂಡ್ರು ಅವರು. ಆರ್ಟಿಕಲ್ ಮೊದಲನೇ ಆರ್ಟಿಕಲ್ ಅಲ್ಲೇ ಹೇಳ್ತಾರೆ, India that is Bharat shall be a union of states ಅಂತ. ಅಂದ್ರೆ ಇಂಡಿಯಾ ಎಂಬ ಭಾರತ ದೇಶವು ರಾಜ್ಯಗಳ ಒಕ್ಕೂಟ ವ್ಯವಸ್ಥೆಯಾಗಿರತಕ್ಕದ್ದು ಅಂತ ಹೇಳಿ. ಈಗೆಲ್ಲ ವೇದ ಶಾಸ್ತ್ರ ಇದನ್ನೆಲ್ಲ ಬಿಸಾಡಿ ಇವನ್ ಭಗವದ್ಗೀತೆಯನ್ನು ಆನ್ ಭಗವದ್ಗೀತಾ ಅಂತ ಒಂದು ಪುಸ್ತಕ ಬರೀತಾರೆ ಅಂಬೇಡ್ಕರ್ ಅವರು. ಅವೆಲ್ಲ ಬಿಸಾಡ್ಬಿಟ್ಟು ಈ ದೇಶಕ್ಕೆ ಎಂತ ಸಂವಿಧಾನ ಬೇಕು ಅಂತ ಅರ್ಥ ಮಾಡಿಕೊಂಡು ವಿಶ್ವದ ಹದಿನೆಂಟು ದೇಶಗಳ ಸಂವಿಧಾನವನ್ನ ಓದಿದ್ರು. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಬೇರೆ ಬೇರೆ ದೇಶಗಳ ಸಂವಿಧಾನಗಳನ್ನು ಓದಿ ನಮ್ಮ ದೇಶಕ್ಕೆ ಎಂತ ಸಂವಿಧಾನ ಬೇಕು ಅಂತ ಹೇಳಿ ಹೇಳ್ತಾ ಎಲ್ಲಾ ಧರ್ಮೀಯರಿಗೆ, ಎಲ್ಲಾ ಜಾತಿಯರಿಗೆ, ಎಲ್ಲಾ ಪುರುಷ ಸ್ತ್ರೀಯರಿಗೆ ಹೊಂದಿಕೆಯಾಗುವಂತ ಸಮಾನತಾ ತತ್ವದ ಸಂವಿಧಾನ ಬರ್ಕೊಟ್ರು. ಹಾಗಾಗಿ ಮತ್ತು ಈ ಸಮಾನತಾ ತತ್ವಗಳು ಅಂಬೇಡ್ಕರ್ ಅವರಿಗೆ ಸಿಕ್ಕಿದ್ದಲ್ಲಿ, ಆಗ ಬುದ್ಧನ ಕಾಲದಲ್ಲಿ ಗಣ ಪರಿಷತ್ತುಗಳಿದ್ದು, ಪ್ರಜಾ ಪರಿಷತ್ತುಗಳಿದ್ವು, ಮಗಧ ಕೋಸಲ ಅಂತ ಅವೆಲ್ಲವೂ ಕೂಡ ಗಣಗಳು. ಅದಕ್ಕೆ ಅದ್ ಅಲ್ಲಿಂದ ತಗೊಂಡ್ರು ಗಣತಂತ್ರ ಅನ್ನುವಂತಹ ಪರಿಕಲ್ಪನೆ, ಅಲ್ಲಿಂದ ತೆಗೆದುಕೊಂಡ್ರು ಪರಿಷತ್ ಎನ್ನುವಂತಹ ಪರಿಕಲ್ಪನೆ. ಅಂಬೇಡ್ಕರ್ ಬುದ್ಧನಿಂದ ತೆಗೆದುಕೊಂಡ್ರು. ಅದಕ್ಕೆ ಅವರು ಸಂವಿಧಾನಕ್ಕಾಗಿರ್ಲಿ, ಬಾವುಟಕ್ಕಾಗಿರ್ಲಿ, ಬುದ್ಧನ ಲಾಂಛನಗಳನ್ನ, ಅಶೋಕ ಸ್ತೂಪ ಏನಿತ್ತು ಸಾರನಾಥ ಬೌದ್ಧ ಸ್ತೂಪ, ಕ್ರಿಸ್ತಶಕ ಮೂರನೇ ಶತಮಾನದಲ್ಲಿ ಸಾಮ್ರಾಟ ಅಶೋಕ ಹಾಕಿಸಿದಂತ ಸ್ತೂಪ, ಆ ಸ್ತೂಪದ ಲಾಂಛನಗಳನ್ನೇ ಅಳವಡಿಸಿದ್ರು ಅಂಬೇಡ್ಕರ್ ಅವರು. ಒಂದು ರೂಪಾಯಿನಲ್ಲಾಗಿರ್ಲಿ, ಬಾವುಟದಲ್ಲಾಗಿರ್ಲಿ, ಸಂವಿಧಾನದಲ್ಲಾಗಿರ್ಲಿ. ಯಾಕಂದ್ರೆ ಬುದ್ಧನ ಧಮ್ಮಚಕ್ರ ಏನಿದೆ, ಆ ಧಮ್ಮಚಕ್ರದ ಅನುಸಾರವಾಗಿ ಪ್ರಜಾಪ್ರಭುತ್ವದ ಮೌಲ್ಯಗಳಲ್ಲಿ ಇರೋದಲ್ಲಿ ಅಂತ ಕಂಡುಕೊಂಡ್ರು. ಹಂಗೆ ಕಂಡುಕೊಂಡು ಆ ಲಾಂಛನಗಳನ್ನು ಅಳವಡಿಸಿ ಧಮ್ಮಚಕ್ರ ಪ್ರಕ್ರಿಯಾ ಸೂತ್ರದ ಅನುಸಾರ ನಮ್ಮ ದೇಶದ ವ್ಯವಸ್ಥೆ, ಪ್ರಜಾಪ್ರಭುತ್ವ ಸರ್ಕಾರ ವ್ಯವಸ್ಥೆ ನಡೆಯಬೇಕು ಅಂತ ತೋರಿಸ್ಕೊಟ್ರು. ಇಂಥ ವ್ಯವಸ್ಥೆಯನ್ನ ಮತ್ತೆ ನಾವು ಕಾಣೋದು ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರ ಅನುಭವ ಮಂಟಪದಲ್ಲಿ. ಲಕ್ಷದ ಮೇಲೆ ತೊಂಬೂರು ಎಪ್ಪತ್ತು ಮಂದಿ ಅಮರಗಣಗಳು ಅನುಭವ ಅಂತ ಅನುಭವ ಮಂಟಪ ಅಂತ ಮಾಡ್ಕೊಂಡಿರ್ತಾರೆ. ಆ ಅನುಭವ ಮಂಟಪದಲ್ಲಿ ಚರ್ಚೆಗಳು ನಡೀತಾ ಇರ್ತವೆ. ಬುದ್ಧನ ಕಾಲದಲ್ಲಿಯೂ ಕೂಡ ಬಿಕ್ಕು ಬಿಕ್ಕುಣಿಯರ ಸಂಘಗಳಿದ್ವು. ಅಲ್ಲಿ ಸ್ತ್ರೀಯರಿಗೂ ಪುರುಷರಿಗೂ ಸಮಾನತೆ ಇತ್ತು. ಹಾಗೆಯೇ ಬಸವಣ್ಣನ ಕಾಲದಲ್ಲಿ ಮಹಿಳಾ ವಚನಕಾರಿಯ ಕಾರ್ತಿಯರು ಬರ್ತಾರೆ. ಪುರುಷ ವಚನಕಾರರಿದ್ದಂತೆ ಅನುಭವ ಮಂಟಪದಲ್ಲಿ ಎಲ್ಲರೂ ಸಮಾನರು. ಅಂತ ಸಮಾನತಾ ತತ್ವವನ್ನ ಅಂಬೇಡ್ಕರ್ ಒಂದು ಬಸವಾದಿ ಪ್ರಮಥ ಶರಣರ ಅನುಭವ ಮಂಟಪವನ್ನ ನೋಡಿ ಅದಕ್ಕೆ ಅಂಬ ಹೇಳ್ತಾರೆ ಬಸವಣ್ಣನವರು, ಏನು ಅಂಬೇಡ್ಕರ್ ಅವರು ಬಸವಣ್ಣನ ಬಗ್ಗೆ, Basavanna is the greatest man on this earth, Basavanna is the greatest man on this earth. ಈ ಭೂಮಿ ಮೇಲಿರ್ತಕ್ಕಂಥ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಅಂದ್ರೆ ಅದು ಬಸವಣ್ಣ. ಅಂಬೇಡ್ಕರ್ ಹೇಳೋ ಮಾತು. But Lingayats have pocketed him. ಆದ್ರೆ ಲಿಂಗಾಯತರು ಒಂದು ಚೌಕಟ್ಟು ಬಿಗಿದು ಬಸವಣ್ಣನನ್ನ ಬಂಧಿಸಿಕೊಂಡಿದ್ದಾರೆ ಅಂತಾರೆ ಅಂಬೇಡ್ಕರ್. ಅಂದ್ರೆ ಇದರರ್ಥ ಬಸವಣ್ಣ ಕೂಡ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಆವ ಕುಲವೊಂದಾದರೂ ಆರಾದರೂ ಬೆಸೆಗೊಂಡಳೆ ಮಾದಾರ ಚೆನ್ನಯ್ಯನ ಕುಲವನ್ನಿರಯ್ಯ, ಡೋಹರ ಕಕ್ಕಯ್ಯನ ಕುಲವನ್ನಿರಯ್ಯ ಅಂತ ಹೇಳಿಕೊಟ್ಟವರು ಬಸವಣ್ಣನವರು. ಅಂದ್ರೆ ಅಪ್ಪ ಮಾದಾರ ಚೆನ್ನಯ್ಯ ಏನಿದ್ದಾನೆ, ಆ ಚೆನ್ನಯ್ಯನೇ ನನ್ನ ತಂದೆ ಅಂತ ಹೇಳ್ಕೊಂಡವರು ಯಾರು? ಬಸವಣ್ಣನವರು. ಅಂದ್ರೆ ಅಸ್ಪೃಶ್ಯರಿಗೆ, ಕೆಳಜಾತಿಗಳಿಗೆ ಒಂದು ವಚನ ಚಳುವಳಿಯ ಆದಿಪ್ರಮತ ಸ್ಥಾನವನ್ನು ಕೊಟ್ಟಂತವರು. ಇಂಥ ಕೆಳಜಾತಿಗಳನ್ನು ಒಳಗೊಳ್ಳುವ, ಮಹಿಳೆಯರನ್ನು ಒಳಗೊಳ್ಳುವ ತತ್ವ ಬುದ್ಧನ ನಂತರದಲ್ಲಿ ಕಂಡದ್ದು ಬಸವಣ್ಣನಲ್ಲಿ, ಅನುಭವ ಮಂಟಪದಲ್ಲಿ. ಆದ ಅನುಭವ ಮಂಟಪವೇ ಇವತ್ತಿನ ಪ್ರಜಾಪ್ರಭುತ್ವದ ಪಾರ್ಲಿಮೆಂಟ್ ಅಂತ ನಾವೇನ್ ಕರಿತೀವಿ. ಇವತ್ತಿನ ಪಾರ್ಲಿಮೆಂಟ್ ಅವತ್ತಿನ ಅನುಭವ ಮಂಟಪ. ಅಂದ್ರೆ ನಮಗೆ ಬಸವಣ್ಣ ಬೇರೆ ಅಲ್ಲ, ಅಂಬೇಡ್ಕರ್ ಬೇರೆ ಅಲ್ಲ. ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಇವರು ಮೂವರು ಅಖಂಡ ಪ್ರತಿಮೆಗಳು, ಅಖಂಡ ಮೂರ್ತಿಗಳು. ಒಂದು ಬೌದ್ಧಿಕತೆಯನ್ನ ಕಟ್ಟಿದಂತ, ಭಾರತಕ್ಕೆ ಒಂದು ನಡೆಯನ್ನ ನಡಿಗೆಯನ್ನ ತೋರಿಸಿಕೊಟ್ಟಂತ ಆದಿಪ್ರಮತ ವ್ಯಕ್ತಿಗಳು. ಅವ್ರು ಯಾರೇ ಆಗಿರ್ಲಿ, ಬುದ್ಧ, ಬಸವಣ್ಣ, ಅಂಬೇಡ್ಕರ್ನ ಮೂವರ್ನು ಸಮನಾಗಿ ಹಾಕೊಳ್ತೀವಿ. ಅದೇ ಬೇರೆ ಜಾತಿಯ ಬೇರೆ ಊರನ್ನ ಟೀಕೆ ಮಾಡ್ತಾ ಇಲ್ಲ. ಸುಮ್ಮನೆ ನೋಡಿ, ಅಲ್ಲಿ ಆಯಾಯ ಜಾತಿ ನಾಯಕರ ಫೋಟೋ ಹಾಕೋಬಹುದೇ ಹೊರತು ಅಲ್ಲಿ ಅಂಬೇಡ್ಕರ್ ಫೋಟೋಕ್ಕೆ ಸ್ಥಾನನೇ ಕೊಟ್ಟಿರಲ್ಲ. ಅಂಬೇಡ್ಕರ್ ಫೋಟೋಕ್ಕೆ ಸ್ಥಾನ ಕೊಡಬೇಕು. ಯಾ ಲಿಂಗಾಯತರಾಗಿರ್ಲಿ, ವೀರಶೈವರಾಗಿರ್ಲಿ, ಮತ್ತಾವುದೇ ಧರ್ಮೀಯರಾಗಿರ್ಲಿ, ಯಾಕಂದ್ರೆ ಬಸವಣ್ಣ ಕೆಳಜಾತಿಗಳಿಗೆ ಸ್ಥಾನ ಕೊಟ್ಟಿರೋದು. ಹಾಗಾಗಿ ಯಾವತ್ತು ಅಂಬೇಡ್ಕರ್ಗೆ ಸ್ಥಾನ ಕೊಡ್ತೀವೋ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಆಗ ಶೋಷಿತರ ಪದತಲದಿಂದ ಸಾಮಾಜಿಕ ಚಲನೆ ಸುಧಾರಣೆ ಸಾಧ್ಯ ಆಗುತ್ತೆ. ನೀವು ಶೋಷಿತರಿಗೆ ಅಂಬೇಡ್ಕರ್ಗೆ ಸರಿಯಾದ ಸ್ಥಾನವನ್ನ ಕೊಡ್ಲಿಲ್ಲ ಅಂದ್ರೆ, ಅವರೇ ಸರ್ಕಾರದ ವ್ಯವಸ್ಥೆಯಲ್ಲಿದ್ದು, ಅವರದೇ ಸಮುದ್ರ ಸಂವಿಧಾನದ ಕೆಳಗೆ ನಾವಿದ್ದು ಅಂಬೇಡ್ಕರ್ ಅವರ ಫೋಟೋ ಬಳಸಲಿಲ್ಲ, ಅಂಬೇಡ್ಕರ್ ಅವರ ಚಿಂತನೆಗಳನ್ನ ನಾವು ಬಳಸಲಿಲ್ಲ ಅಂದ್ರೆ ನಮ್ಮ ನಡೆ ಜಾತಿಗ್ರಸ್ತ ನಡೆಯಾಗುತ್ತೆ, ಊನಗೊಂಡ ನಡೆಯಾಗುತ್ತದೆ. ಸಾಪೇಕ್ಷವಾಗಿ ನಮ್ಮ ನಡೆ ಹಿಂದಕ್ಕೆ ಹೋಗುತ್ತೆ, ಸಾಮಾಜಿಕ ಚಲನೆ ಸಾಧ್ಯವೇ ಆಗುವುದಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಅಂಬೇಡ್ಕರ್ ರಾಮ ಅಂಡ್ ಕೃಷ್ಣ ಅಂತ ಬರೀತಾರೆ ಅಷ್ಟೇ ಅಲ್ಲ, the riddles in Hinduism ಅಂತ ಒಂದು ಪುಸ್ತಕ ಬರೀತಾರೆ. ಅಂದ್ರೆ ಹಿಂದೂ ಧರ್ಮದ ಒಗಟುಗಳು, ಹಿಂದೂ ಧರ್ಮ ಎಷ್ಟು ಕೀಲಗೊಂಡಿದೆ ಅನ್ನೋದ್ರ ಬಗ್ಗೆ, ಎಷ್ಟು ಸುಧಾರಣೆ ಆಗಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಚಿಂತಿಸ್ತಾ ಆ ತರದ ಒಂದು ಸಂವಿಧಾನ ಕೊಡ್ತಾರೆ. ಅದಕ್ಕೆ ಕೆಲವ್ರಿಗೆ ಏನ್ ಹೇಳ್ತಾರೆ ಅಂದ್ರೆ, ನಾವು ಸಂವಿಧಾನ ಬದಲಾಯಿಸಕ್ ಬಂದಿದ್ದೀವಿ ಅಂತ ಸಂವಿಧಾನ ನಮಗೊಪ್ಪುವ ಸಂವಿಧಾನ ಇಲ್ಲ. ಯಾರೋ ಬಿ ಎನ್ ರಾವ್ ಅನ್ನೋರು, ಬಿ ನರಸಿಂಹರಾವ್, ಬೆನಗಲ್ ನರಸಿಂಹರಾವ್ ಅನ್ನೋರು ಬರೆದದ್ದು ಸಂವಿಧಾನ, ಅಂಬೇಡ್ಕರ್ ಒಬ್ಬರೇ ಬರೀಲಿಲ್ಲ. ಹಿಂಗೆಲ್ಲ ಅಬದ್ಧವಾದಂತ, ಅಸತ್ಯವಾದಂತ, ಅಪಸವ್ಯವಾದಂತ ಮಾತುಗಳನ್ನ ಅಂಬೇಡ್ಕರ್ ವಿರುದ್ಧ ನುಡಿತಾ ಇರ್ತಾರೆ, ಆಡ್ತಾ ಇರ್ತಾರೆ. ಅದೆಲ್ಲ ಅವಿವೇಕರ ಅವಿವೇಕಿಗಳ ಮಾತು. ಅಂತ ಮಾತುಗಳನ್ನ ನೀವು ನಂಬೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಅಂಬೇಡ್ಕರ್ ಅವರೇ ಹಗಲು ರಾತ್ರಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಹಗಲು ರಾತ್ರಿ ನಿದ್ದೆಗೆಟ್ಟು ವಿಶ್ರಾಂತಿ ಇಲ್ಲದೆ, ಅನ್ನಾಹಾರಗಳು ಸಮಯಕ್ಕೆ ಸರಿಯಾಗಿ ತೆಗೆದುಕೊಳ್ಳದೆ ನಿರಂತರ ಅಧ್ಯಯನಶೀಲರಾಗಿ ಬರೆದಿರುವಂಥದ್ದು ಅವರು ಸಂವಿಧಾನವನ್ನ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇನ್ನೊಂದು ಮಾತು, ಸಮಯಾಭಾವದಿಂದ ಆ, ಚೀಟಿ ಕೊಡೋ ಮುನ್ನನೇ ನನ್ನ ಮಾತು ಮುಗಿಸೋಣ ಅನ್ಕೊಂಡಿದ್ದೆ. ಯಾಕಂದ್ರೆ ಮಾನ್ಯ ಷಡಕ್ಷರಿ ಸರ್ ಅವರು ಈಗಾಗ್ಲೇ ಹೇಳಿದ್ರು ಸ್ವಲ್ಪ ಮಾತಾಡ್ರಿ ಅಂತ. ಹೌದು, ನಮ್ಗೇನಪ್ಪ ಅಂದ್ರೆ, ನಾವು ಕಾಲೇಜಲ್ಲಿ ದರ್ಶನ್, ಕಿಚ್ಚ ಸುದೀಪ್, ರಾಜ್ಕುಮಾರ್, ವಿಷ್ಣುವರ್ಧನ್ ಏನೋ ಹಿಂಗೆ ಹೇಳ್ಬಿಡ್ತೀವಿ. ಆದ್ರೆ ಅಂಬೇಡ್ಕರ್ಗೆ ಗುರು ಯಾರಾಗಿದ್ರು ಗೊತ್ತಾ? ಶಾಲೆ ಗುರುಗಳಲ್ಲ, ಮಾನಸ ಗುರುಗಳು. ಈಗ ಶಾಲೆಯಲ್ಲೂ ಕಲಿಸಿಲ್ಲ ಇವ್ರು ಯಾರೂ ಬಂದ್ಬಿಟ್ಟು. ಉಪೇಂದ್ರ ಶಾಲೆಯಲ್ಲಿ ಕಲಿಸಲ್ಲ ಬಂದು, ಆದ್ರೆ ನಿಮ್ ಗುರು ನಮ್ ಗುರು ಉಪೇಂದ್ರ ಅಂತ ಹೇಳ್ಕೊಂತಾರೆ. ಆದ್ರೆ ಅಂಬೇಡ್ಕರ್ಗೆ ಗುರು ಆಗಿದ್ದ ಹಾಗೆ ಅಂಬೇಡ್ಕರ್ ಅವರಿಗೆ ಮಾನಸ ಗುರು ಸಂತ ಕಬೀರ, ಜ್ಯೋತಿ ಫೂಲೆ ಮತ್ತು ಸಾವಿತ್ರಿ ಬಾ ಫೂಲೆ ಅಂಬೇಡ್ಕರ್ಗೆ ಮಾನಸ ಗುರುಗಳು. ಹಾಗೆ ಅಂಬೇಡ್ಕರ್ಗೆ ಮಾನಸ ಗುರು ಸಂತ ರವಿದಾಸ ಚಮ್ಮಾರ, ಚಪ್ಪಲಿ ವರೆಗೆ ಒಲೆಯುವ ಸಂತ ರವಿದಾಸ, ಇವರು ಅಂಬೇಡ್ಕರ್ಗೆ ಮಾನಸ ಗುರು. ಅದು ಏನು ದ್ರೋಣಾಚಾರ್ಯ ಮಾನಸ ಗುರುವಾಗಿ ಏಕಲವ್ಯನಿಗೆ, ಏಕಲವ್ಯನ ಏನು ಬಿಲ್ವಿದ್ಯಾ ಪ್ರಯೋಗ ಮಾಡುವಂತ ಬಲಗೈ ಹೆಬ್ಬೆರಳನ್ನೇ ಬಲಿ ತೆಗೆದುಕೊಂಡ್ಬಿಟ್ಟ ಯಾರು? ದ್ರೋಣಾಚಾರ್ಯ ಮಾನಸ ಗುರು. ಆದ್ರೆ ಅಂಬೇಡ್ಕರ್ಗೆ ಮಾನಸ ಗುರುವಾಗಿದ್ದಂತಹ ಈ ಬುದ್ಧ ಬುದ್ಧ ಆ ಸಾವಿತ್ರಿಬಾಯಿ ಫೂಲೆ, ಜ್ಯೋತಿಬಾ ಫೂಲೆ, ರವಿದಾಸ್, ಕಬೀರು ಇವರೆಲ್ಲ ಯಾವ ಬಲಗೈ ಹೆಬ್ಬೆರಳು ಬಲಿ ಪಡಿ
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ.
ಸಂವಿಧಾನ ಬರೆಸಿದ್ರು. ನಿಮ್ಗೆ ಯಾರಾದ್ರೂ ಗುರು ಅಂತ ಸ್ವೀಕರಿಸಬೇಕಾದ್ರೆ ನೀವು ಯಾರನ್ನು ಗುರು ಅಂತ ತಗೋಬೇಕು? ನಿಮ್ ನಿಮ್ಮ ಒಂದು ಬೌದ್ಧಿಕ ಪರಾಕಾಷ್ಠೆಯನ್ನ ಬೆಳಗಿಸುವಂತಹ ನಿಮ್ಮ.
ಅವರು ನಮ್ಗೆಲ್ಲರಿಗೂ ಕೊಟ್ಟಿರ್ತಕ್ಕಂಥ ಸಂವಿಧಾನ. ಇವತ್ತು ನಾನೊಬ್ಬ ಶಾಸಕನಾಗಿ ಇಲ್ಲಿ ಬಂದು ನಿಂತಿದ್ದೀನಿ ಅಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಒಬ್ರು ಉಪ ವಿಭಾಧಿಕಾರಿಗಳಾಗಿ ಇಲ್ಲಿ ಕೂತ್ಕೊಂಡು ಮಾತಾಡಿದ್ರು ಅಂದ್ರೆ ಅವರು ನಮಗೆ ಬರೆದು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಅದ್ರ ಜೊತೆಗೆ ರಾಜಕೀಯವಾಗಿ ಇಬ್ರು ಹೆಣ್ಮಕ್ಳು ಕೂತಿದ್ದಾರೆ ಅಂದ್ರೆ ಅದರಲ್ಲೂ ಗಂಡಸರು ಕೂರ್ಸೋದೇ ಕಷ್ಟ. ಅವ್ರನ್ನ ಊರಿಗೆ ಹೋಗಿರು ಮನೆಗೆ ಹೋಗಿರು ಬರ್ತೀವಿ ಅಂತ ಹೇಳಿ ಅವರೇ ಬಂದು ಕೂತ್ಕೊಂಡ್ಬಿಡ್ತಾರೆ. ಆ ಇಬ್ರು ಹೆಣ್ಮಕ್ಳು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಕೂತಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂತ ಕೊಡುಗೆ. ಇವತ್ತು ಈ ರಾಷ್ಟ್ರ ಇಷ್ಟು ವಿಶಾಲವಾಗಿ ಬೆಳೆಯಬೇಕು ಅಂತಕ್ಕಂಥದ್ದಿದ್ರೆ ಇವತ್ತು ಅವರು ಕೊಟ್ಟಂತ ಕೊಡುಗೆ ಅಪಾರವಾದಂಥದ್ದು. ಬಹುಶಃ ಕೆಲವು ವಿಚಾರಗಳನ್ನ ಮಾತಾಡ್ಬೇಕಾದ್ರೆ ನಮಗೂ ಮನ ಮನಸ್ಸಿಗೆ ನೋವಾಗ್ತದೆ.
ನಾನು ಶಾಸಕನಾಗಿ ಮಾಧ್ಯಮದವರ ಈ ಮಾತನ್ನ ಹೇಳ್ಬೇಕೋ ಬಿಡಬೇಕೋ ಅಂತಕ್ಕಂಥ ಚಿಂತನೆ ನನ್ನಲ್ಲಿದೆ. ನೀವೆಲ್ಲ ಗಮನಿಸಿದಿರಿ, ಈಗೇನು ಯಾರು ಮುಚ್ಚಿಟ್ಕಂತದ್ದಿಲ್ಲ, ಎಲ್ಲ ಬಿಚ್ಚೇ ಇಟ್ಟಿದ್ದೀರಿ. ಮಾಧ್ಯಮದವರು ಸುದ್ದಿ ಮಾಧ್ಯಮದ ಮುಖಾಂತರ ವಿಧಾನಸಭೆಯಲ್ಲಿ ನಡೆದಂಥ ವಿಚಾರವನ್ನ ನಮಗ್ ನಾವೇ ಅಸಹ್ಯ ಪಟ್ಕೊಂಡಿದ್ದೇವೆ. ನಾನಲ್ಲಿ ಕೂತು ಎದ್ದೋಗ್ಲಿಲ್ಲ. ಸೊ ಏನಪ್ಪ ಇಂಥವ್ರನ್ನು ನಾವು ಆಯ್ಕೆ ಮಾಡಿ ನನ್ನೂ ಸೇರಿಸಿ ಕಳಿಸ್ತಕ್ಕಂಥ ಪ್ರಜಾಪ್ರಭುತ್ವ ಎಲ್ಲ ಎಂಥವ್ರ ಕೈಲಿ ಕೊಟ್ಟಿದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಚಿಂತೆ ಮಾಡಬೇಕಾಗಿದೆ. ಅದು ಸಣ್ಣ ವಿಚಾರ, ಅದು ಅದೇನು ದೊಡ್ಡದೇನಲ್ಲ. ಸ್ವಾರ್ಥಕ್ಕೋಸ್ಕರ ರಾಜಕಾರಣವನ್ನೇ ಉಪಯೋಗಿಸ್ಕೊಂಡು ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಕೆಲವು ವಿಚಾರಗಳನ್ನ ಯಾವುದೇ ಪಕ್ಷ ಇರಲಿ, ಕಾಂಗ್ರೆಸ್ ಬಂದ್ರು ಅಷ್ಟೇ, ಬಿಜೆಪಿ ಬಂದ್ರು ಅಷ್ಟೇ, ದಳದವ್ರು ಬಂದ್ರು ಅಷ್ಟೇ, ಅವ್ರಿಗೆ ಅನುಕೂಲ ಆಗಿದ್ರೆ ಸರಿ, ಇಲ್ಲ ಅಂದ್ರೆ ವಾಕೌಟ್ ಮಾಡ್ತೀವಿ ಅಂತಾರೆ. ಇಲ್ಲ ಕೆರೆನೋ ಸಮುದ್ರಕ್ಕೆ ಹೋಗಿ ಬೀಳ್ರೆ ಇಲ್ಯಾಕೆ ಬಾವಿ ಬೀಳ್ತೀವಿ ಬರ್ತೀರ, ಅಲ್ಲಿಂದ ಬಿದ್ರು ಏನು ಸಾಯಲ್ವಲ್ಲ. ಸೊ ಇಂಥ ಒಂದು ಪರಿಸ್ಥಿತಿನ ಇವತ್ತೇನಾರು ಅಂಬೇಡ್ಕರ್ ಅವರು ನಿಜವಾಗ್ಲೂ ಬದುಕಿದ್ರೆ ಏನಪ್ಪಾ ಇಂಥವ್ರಿಗೋಸ್ಕರ ನಾನು ಇಂಥ ಸಂವಿಧಾನವನ್ನ ಕೊಟ್ಟ ಅಂತಕ್ಕಂಥ ಚಿಂತನೆ ನಿಜವಾಗ್ಲೂ ಅವ್ರಿಗೆ ಬರ್ತಿತ್ತು. ಅವರು ನಮ್ಮನ್ನು ಅಗಲಿಗೆ ಹೋಗಿರ್ಬೋದು, ಅವ್ರು ಕೊಟ್ಟಂತ ಕೊಡುಗೆಗಳು ಸಾರ್ವತ್ರಿಕವಾಗಿ ಯಾವತ್ತೂ ಸದಾ ಇರ್ತದೆ. ಅದರ ನೆರಳನ್ನಾರು ಅವರು ಜನರು ಅರ್ಥ ಮಾಡ್ಕೊಂಡ್ಬಂಡು ನಡೆದ್ರೆ ಖಂಡಿತ ಈ ಈ ರಾಷ್ಟ್ರಕ್ಕೆ ಒಳ್ಳೇದಾಗ್ತದೆ. ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದ್ರೂ ಶಾಸಕನಾಗ್ಬೋದು, ಯಾರು ಬೇಕಾದ್ರೂ ಮುಖ್ಯಮಂತ್ರಿ ಆಗ್ಬೋದು, ಮಂತ್ರಿ ಆಗ್ಬೋದು, ಪ್ರಧಾನಮಂತ್ರಿ ಆಗ್ಬೋದು. ಆದ್ರೆ ಆ ಸ್ಥಾನದಲ್ಲಿ ಕೂತ್ಕೊಂತಕ್ಕಂಥವ್ರು ನಾವು, ನಮಗೆ ಯೋಗ್ಯತೆ ಇದೆಯಾ, ಈ ಸ್ಥಾನದಲ್ಲಿ ಕೂತಿದೀವಿ, ಇದನ್ನ ನಿಭಾಯಿಸ್ತವ, ನಿಭಾಯಿಸ್ಬೇಕಾದ್ರೆ ಏನು ಅರ್ಹತೆ ಇರಬೇಕು ಅಂತಕ್ಕಂಥ ಚಿಂತನೆಯನ್ನ ನಮಗ್ ನಾವೇ ಪ್ರಶ್ನೆ ಹಾಕೊಂಡಾಗ ನಿಜವಾಗ್ಲೂ ದೇಶ ಅಭಿವೃದ್ಧಿ ಹೊಂದ್ತದೆ. ಇವತ್ತು ಬೇರೆ ರಾಷ್ಟ್ರಕ್ಕೆ ಹೋಲಿಸಿದ್ರೆ ಇವತ್ತು ಭಾರತ ಯಾವ ರಾಷ್ಟ್ರಕ್ಕೆ ಕಡಿಮೆ ಇಲ್ಲ, ಎಲ್ಲ ಸಂಸ್ಕೃತಿಯನ್ನ ಹೊಂದಿರತಕ್ಕಂಥದ್ದು. ಇವತ್ತು ನೋಡ್ಬೋದು ನೀವು, ದೇಶ ವಿದೇಶಗಳಲ್ಲಿ ಪ್ರವಾಸ ಬರ್ತಾರೆ, ಅವರು ನಮ್ಮ ನಾಡು ನುಡಿ ನಮ್ಮ ಕಲೆ ಸಂಸ್ಕೃತಿಯನ್ನ ನೋಡಿ ಸಂತೋಷ ಪಡ್ತಾರೆ. ಅಂಥ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ, ಇಂಥ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾವು ನೀವೆಲ್ಲ ಚಿಂತನೆ ಮಾಡ್ಬೇಕಾಗ್ತದೆ. ನಾನು ಯಾವತ್ತೂ ಇಷ್ಟು ಬಿಚ್ಚಿ ಬಾ ಮನಸ್ಸು ಬಿಚ್ಚಿ ಮಾತಾಡಿರ್ಲಿಲ್ಲ. ಮೊನ್ನೆ ನಡೆದಂಥ ವಿಧಾನಸಭೆ ಅಧಿವೇಶನದಲ್ಲಿ ನನಗೆ ಬಹಳ ಅಸಹ್ಯ ಆಗ್ಬಿಡ್ತು. ನಾನು ಹೇಳಿದೆ, ಸೊ ಏನಪ್ಪಾ ನಾವು ಇಂಥ ಪರಿಸ್ಥಿತಿ ನೋಡ್ತಕ್ಕಂಥ ಪರಿಸ್ಥಿತಿ ಬಂತಲ್ಲ ಅಂತ.
ಸಂವಿಧಾನ ಯಾತಕ್ಕೋಸ್ಕರ ಕೊಟ್ಟಿದ್ದಾರೆ? ಆ ಪುಣ್ಯಾತ್ಮ ಯಾತಕ್ಕೋಸ್ಕರ ಕೂತು ಸೇರಿ ಏನನ್ನ ಈ ದೇಶಕ್ಕೋಸ್ಕರ ಕೊಟ್ರೆ ಅಭಿವೃದ್ಧಿ ಆಗ್ತದೆ, ದೇಶ ವಿಶಾಲವಾಗಿ ಬೆಳೀತದೆ, ಎಲ್ಲ ಕ್ಷೇತ್ರದಲ್ಲೂ ಅವ್ರಿಗೆ ಸವಲತ್ತುಗಳು ದೊರಕಿಸ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಕೊಟ್ಟಂತ ಪವಿತ್ರವಾದಂಥ ಸಂವಿಧಾನವನ್ನ ಇವತ್ತು ಈ ನಾಗರಾಜು ಅವರು ಮಾತಾಡ್ಬೇಕಾದ್ರೆ ಹೇಳ್ತಿದ್ರು, ಸಂವಿಧಾನನೇ ಬದಲಾಯಿಸ್ಬಿಡ್ತೀವಿ. ಸಂವಿಧಾನ ಬದಲಾಯಿಸೋಕ್ಕಾಗೋದಿಲ್ಲ. ಸಂವಿಧಾನದಲ್ಲಿ ಕೆಲವು ಕಾಲಕ್ಕನುಗುಣವಾಗಿ ಏನಾದರೂ ಬದಲಾವಣೆ ಮಾಡ್ಲಿಕ್ಕೆ ಅವಕಾಶ ಇದೆ ವಿನಃ ಅದನ್ನ ಸಂ ಇಡೀ ಸಂವಿಧಾನನೇ ಬದಲಾಯಿಸ್ತೇನೆ ಅಂತಕ್ಕಂಥದ್ದು ಮೂರ್ಖರು ಮಾತಾಡ್ತಕ್ಕಂಥ ಮಾತದು. ನಾವು ಕಾಯ್ದೆಯನ್ನ ಮಾಡ್ತೇವೆ, ನಾವು ಬಿಲ್ ತರ್ತೇವೆ, ಸಂವಿಧಾನದ ವ್ಯಾಪ್ತಿನಲ್ಲಿ ಆ ಬಿಲ್ನ ತರ್ತೇವೆ. ಸಾರ್ವಜನಿಕವಾಗಿ ಇವತ್ತಿನ ಪ್ರಪಂಚಕ್ಕೆ, ಇವತ್ತಿನ ದೇಶಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಅನುಗುಣವಾಗ್ತಕ್ಕಂಥ, ಅನುಕೂಲವಾಗ್ತಕ್ಕಂಥ, ಸಹಾಯ ಆಗ್ತಕ್ಕಂಥವನ್ನ ನಾವು ಸಂವಿಧಾನದಲ್ಲಿ ಬದಲಾವಣೆ ಮಾಡ್ತಾ ಇದ್ದೀವಿ ವಿನಃ ಸಂವಿಧಾನನ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಯಾರಿಗೂ ಇಲ್ಲ. ಸಂವಿಧಾನದ ಒಳಗೆ ನಾವು ಮಾಡ್ಕೊಂಡಿರ್ತಕ್ಕಂಥ ಕೆಲವು ನ್ಯೂನತೆಗಳನ್ನ ನಾವು ಅಳವಡಿಸ್ಕೊಂಡು ಕಾಲಕ್ಕೆ ತಕ್ಕಂತೆ, ಈಗ ನಾವೆಲ್ಲ ಕೆಲವು ಶೈಕ್ಷಣಿಕ ಕ್ಷೇತ್ರದಲ್ಲಿ, ಕೈಗಾರಿಕಾ ಕ್ಷೇತ್ರದಲ್ಲಿ, ಎಲ್ಲ ವಿವಿಧ ಕ್ಷೇತ್ರಗಳಲ್ಲಿ ಆ, ಏನು ಕಾಲಕ್ಕೆ ಕಾಲಕ್ಕೆ ತಕ್ಕಂತೆ ಬದಲಾವಣೆ.
ನೂರು ಎಪ್ಪತ್ತು ಮಂದಿ ಅಮರಗಣಗಳು ಅನುಭವ ಅಂತ ಅನುಭವ ಮಂಟಪ ಅಂತ ಮಾಡ್ಕೊಂಡಿರ್ತಾರೆ. ಆ ಅನುಭವ ಮಂಟಪದಲ್ಲಿ ಚರ್ಚೆಗಳು ನಡೀತಾ ಇರ್ತವೆ. ಬುದ್ಧನ ಕಾಲದಲ್ಲಿಯೂ ಕೂಡ ಬಿಕ್ಕು ಬಿಕ್ಕುಣಿಯರ ಸಂಘಗಳಿದ್ವು. ಅಲ್ಲಿ ಸ್ತ್ರೀಯರಿಗೂ ಪುರುಷರಿಗೂ ಸಮಾನತೆ ಇತ್ತು. ಹಾಗೆಯೇ ಬಸವಣ್ಣನ ಕಾಲದಲ್ಲಿ ಮಹಿಳಾ ವಚನಕಾರಿ ಕಾರ್ತಿಯರು ಬರ್ತಾರೆ. ಪುರುಷ ವಚನಕಾರರಿದ್ದಂತೆ ಅನುಭವ ಮಂಟಪದಲ್ಲಿ ಎಲ್ಲರೂ ಸಮಾನರು. ಅಂತ ಸಮಾನತಾ ತತ್ವವನ್ನ ಅಂಬೇಡ್ಕರ್ ಒಂದು ಬಸವಾದಿ ಪ್ರಮಥ ಶರಣರ ಅನುಭವ ಮಂಟಪವನ್ನ ನೋಡಿ ಅದಕ್ಕೆ ಅಂಬ ಹೇಳ್ತಾರೆ ಬಸವಣ್ಣನವರು, ಏನು ಅಂಬೇಡ್ಕರ್ ಅವರು ಬಸವಣ್ಣನ ಬಗ್ಗೆ, Basavanna is the greatest man on this earth, Basavanna is the greatest man on this earth. ಈ ಭೂಮಿ ಮೇಲಿರ್ತಕ್ಕಂಥ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಅಂದ್ರೆ ಅದು ಬಸವಣ್ಣ. ಅಂಬೇಡ್ಕರ್ ಹೇಳೋ ಮಾತು. But Lingayats have pocketed him. ಆದ್ರೆ ಲಿಂಗಾಯತರು ಒಂದು ಚೌಕಟ್ಟು ಬಿಗಿದು ಬಸವಣ್ಣನನ್ನ ಬಂಧಿಸಿಕೊಂಡಿದ್ದಾರೆ ಅಂತಾರೆ ಅಂಬೇಡ್ಕರ್. ಅಂದ್ರೆ ಇದರರ್ಥ ಬಸವಣ್ಣ ಕೂಡ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಆವ ಕುಲವೊಂದಾದರೂ ಆರಾದರೂ ಬೆಸೆಗೊಂಡೊಡೆ ಮಾದಾರ ಚೆನ್ನಯ್ಯನ ಕುಲವನ್ನಿರಯ್ಯ, ಡೋಹರ ಕಕ್ಕಯ್ಯನ ಕುಲವನ್ನಿರಯ್ಯ ಅಂತ ಹೇಳಿಕೊಟ್ಟವರು ಬಸವಣ್ಣನವರು ಅಂದ್ರೆ ಅಪ್ಪ ಮಾದಾರ ಚೆನ್ನಯ್ಯ ಏನಿದ್ದಾನೆ, ಆ ಚೆನ್ನಯ್ಯನೇ ನನ್ನ ತಂದೆ ಅಂತ ಹೇಳ್ಕೊಂಡವರು ಯಾರು? ಬಸವಣ್ಣನವರು. ಅಂದ್ರೆ ಅಸ್ಪೃಶ್ಯರಿಗೆ, ಕೆಳಜಾತಿಗಳಿಗೆ ಒಂದು ವಚನ ಚಳುವಳಿಯ ಆದಿಪ್ರಮತ ಸ್ಥಾನವನ್ನು ಕೊಟ್ಟಂತವರು. ಎಂತ ಕೆಳಜಾತಿಗಳನ್ನು ಒಳಗೊಳ್ಳುವ, ಮಹಿಳೆಯರನ್ನು ಒಳಗೊಳ್ಳುವ ತತ್ವ ಬುದ್ಧನ ನಂತರದಲ್ಲಿ ಕಂಡದ್ದು ಬಸವಣ್ಣನಲ್ಲಿ, ಅನುಭವ ಮಂಟಪದಲ್ಲಿ. ಆದ ಅನುಭವ ಮಂಟಪವೇ ಇವತ್ತಿನ ಪ್ರಜಾಪ್ರಭುತ್ವದ ಪಾರ್ಲಿಮೆಂಟ್ ಅಂತ ನಾವೇನ್ ಕರಿತೀವಿ, ಇವತ್ತಿನ ಪಾರ್ಲಿಮೆಂಟ್ ಅವತ್ತಿನ ಅನುಭವ ಮಂಟಪ. ಅಂದ್ರೆ ನಮಗೆ ಬಸವಣ್ಣ ಬೇರೆ ಅಲ್ಲ, ಅಂಬೇಡ್ಕರ್ ಬೇರೆ ಅಲ್ಲ. ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಇವರು ಮೂವರು ಅಖಂಡ ಪ್ರತಿಮೆಗಳು, ಅಖಂಡ ಮೂರ್ತಿಗಳು. ಒಂದು ಬೌದ್ಧಿಕತೆಯನ್ನ ಕಟ್ಟಿದಂತ, ಭಾರತಕ್ಕೆ ಒಂದು ನಡೆಯನ್ನ ನಡೆಯನ್ನ ತೋರಿಸಿಕೊಟ್ಟಂತ ಆದಿಪ್ರಮತ ವ್ಯಕ್ತಿಗಳು. ಅವ್ರು ಯಾರೇ ಆಗಿರ್ಲಿ, ಬುದ್ಧ, ಬಸವಣ್ಣ, ಅಂಬೇಡ್ಕರ್ನ ಮೂವರ್ನು ಸಮನಾಗಿ ಹಾಕೊಳ್ತೀವಿ. ಅದೇ ಬೇರೆ ಜಾತಿಯ ಬೇರೆ ಇವ್ರನ್ನ ಟೀಕೆ ಮಾಡ್ತಾ ಇಲ್ಲ. ಸುಮ್ಮನೆ ನೋಡಿ, ಅಲ್ಲಿ ಆಯಾಯ ಜಾತಿ ನಾಯಕರ ಫೋಟೋ ಹಾಕೋಬಹುದು ಹೊರತು ಅಲ್ಲಿ ಅಂಬೇಡ್ಕರ್ ಫೋಟೋಕ್ಕೆ ಸ್ಥಾನನೇ ಕೊಟ್ಟಿರಲ್ಲ. ಅಂಬೇಡ್ಕರ್ ಫೋಟೋಕ್ಕೆ ಸ್ಥಾನ ಕೊಡಬೇಕು. ಯಾ ಲಿಂಗಾಯತರಾಗಿರ್ಲಿ, ವೀರಶೈವರಾಗಿರ್ಲಿ, ಮತ್ತಾವುದೇ ಧರ್ಮೀಯರಾಗಿರ್ಲಿ, ಯಾಕಂದ್ರೆ ಬಸವಣ್ಣ ಕೆಳಜಾತಿಗಳಿಗೆ ಸ್ಥಾನ ಕೊಟ್ಟಿರೋದು. ಹಾಗಾಗಿ ಯಾವತ್ತು ಅಂಬೇಡ್ಕರ್ಗೆ ಸ್ಥಾನ ಕೊಡ್ತೀವೋ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಆಗ ಶೋಷಿತರ ಪದತಲದಿಂದ ಸಾಮಾಜಿಕ ಚಲನೆ ಸುಧಾರಣೆ ಸಾಧ್ಯ ಆಗುತ್ತೆ. ನೀವು ಶೋಷಿತರಿಗೆ, ಅಂಬೇಡ್ಕರ್ಗೆ ಸರಿಯಾದ ಸ್ಥಾನವನ್ನ ಕೊಡ್ಲಿಲ್ಲ ಅಂದ್ರೆ ಅವರೇ ಸರ್ಕಾರದ ವ್ಯವಸ್ಥೆಯಲ್ಲಿದ್ದು, ಅವರದೇ ಸಮುದಾಯ ಸಂವಿಧಾನದ ಕೆಳಗೆ ನಾವಿದ್ದು ಅಂಬೇಡ್ಕರ್ ಅವರ ಫೋಟೋ ಬಳಸಲಿಲ್ಲ, ಅಂಬೇಡ್ಕರ್ ಅವರ ಚಿಂತನೆಗಳನ್ನ ನಾವು ಬಳಸಲಿಲ್ಲ ಅಂದ್ರೆ ನಮ್ಮ ನಡೆ ಜಾತಿಗ್ರಸ್ತ ನಡೆಯಾಗುತ್ತೆ, ಊನಗೊಂಡ ನಡೆಯಾಗುತ್ತದೆ. ಸಾಪೇಕ್ಷವಾಗಿ ನಮ್ಮ ನಡೆ ಹಿಂದಕ್ಕೆ ಹೋಗುತ್ತೆ, ಸಾಮಾಜಿಕ ಚಲನೆ ಸಾಧ್ಯವೇ ಆಗುವುದಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಅಂಬೇಡ್ಕರ್ ರಾಮ ಅಂಡ್ ಕೃಷ್ಣ ಅಂತ ಬರೀತಾರೆ ಅಷ್ಟೇ ಅಲ್ಲ, the riddles in Hinduism ಅಂತ ಒಂದು ಪುಸ್ತಕ ಬರೀತಾರೆ. ಅಂದ್ರೆ ಹಿಂದೂ ಧರ್ಮದ ಒಗಟುಗಳು, ಹಿಂದೂ ಧರ್ಮ ಎಷ್ಟು ಕೀಲಗೊಂಡಿದೆ ಅನ್ನೋದ್ರ ಬಗ್ಗೆ, ಎಷ್ಟು ಸುಧಾರಣೆ ಆಗಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಚಿಂತಿಸ್ತಾ ಆ ತರದ ಒಂದು ಸಂವಿಧಾನ ಕೊಡ್ತಾರೆ. ಅದಕ್ಕೆ ಕೆಲವ್ರು ಏನ್ ಹೇಳ್ತಾರೆ ಅಂದ್ರೆ, ನಾವು ಸಂವಿಧಾನ ಬದಲಾಯಿಸಕ್ ಬಂದಿದ್ದೀವಿ ಅಂತ ಸಂವಿಧಾನ ನಮಗೊಪ್ಪುವ ಸಂವಿಧಾನ ಇಲ್ಲ. ಯಾರೋ ಬಿ ಎನ್ ರಾವ್ ಅನ್ನೋರು, ಬಿ ನರಸಿಂಹರಾವ್, ಬೆನಗಲ್ ನರಸಿಂಹರಾವ್ ಅನ್ನೋರು ಬರೆದದ್ದು ಸಂವಿಧಾನ, ಅಂಬೇಡ್ಕರ್ ಒಬ್ಬರೇ ಬರೀಲಿಲ್ಲ. ಹಿಂಗೆಲ್ಲ ಅಬದ್ಧವಾದಂತ, ಅಸತ್ಯವಾದಂತ, ಅಪಸವ್ಯವಾದಂತ ಮಾತುಗಳನ್ನ ಅಂಬೇಡ್ಕರ್ ವಿರುದ್ಧ ನುಡಿತಾ ಇರ್ತಾರೆ, ಆಡ್ತಾ ಇರ್ತಾರೆ. ಅದೆಲ್ಲ ಅವಿವೇಕರ ಅವಿವೇಕಿಗಳ ಮಾತು. ಅಂತ ಮಾತುಗಳನ್ನ ನೀವು ನಂಬೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಅಂಬೇಡ್ಕರ್ ಅವರೇ ಹಗಲು ರಾತ್ರಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಹಗಲು ರಾತ್ರಿ ನಿದ್ದೆಗೆಟ್ಟು ವಿಶ್ರಾಂತಿ ಇಲ್ಲದೆ ಅನ್ನಾಹಾರಗಳು ಸಮಯಕ್ಕೆ ಸರಿಯಾಗಿ ತೆಗೆದುಕೊಳ್ಳದೆ ನಿರಂತರ ಅಧ್ಯಯನಶೀಲರಾಗಿ ಬರೆದಿರುವಂತದ್ದು ಅವರು ಸಂವಿಧಾನವನ್ನ.
ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇನ್ನೊಂದು ಮಾತು, ಸಮಯ ಅಭಾವದಿಂದ ಆ, ಚೀಟಿ ಕೊಡೋ ಮುನ್ನನೇ ನನ್ನ ಮಾತು ಮುಗಿಸೋಣ ಅನ್ಕೊಂಡಿದ್ದೆ. ಯಾಕಂದ್ರೆ ಮಾನ್ಯ ಷಡಕ್ಷರಿ ಸರ್ ಅವರು ಈಗಾಗ್ಲೇ ಹೇಳಿದ್ರು ಸ್ವಲ್ಪ ಮಾತಾಡ್ರಿ ಅಂತ. ಹೌದು, ನಮ್ಗೇನಪ್ಪ ಅಂದ್ರೆ ನಾವು ಕಾಲೇಜಲ್ಲಿ.